ಜೀವನದಲ್ಲಿ ತಿಳಿದುಕೊಳ್ಳಬೇಕಾದಂತಹ ಮೂರು ಅಂಶಗಳು. ಆಸೆ, ಕೋಪ, ನಾಲಿಗೆ ಈ ಮೂರನ್ನು ಹತೋಟಿಯಲ್ಲಿಡಿ. ವ್ಯಾಪಾರ, ಪ್ರಯಾಣ, ಮದುವೆ ಈ ಮೂರಕ್ಕೆ ಆತುರ ಪಡದಿರಿ. ಬುದ್ಧಿಶಕ್ತಿ, ಸಾಮರ್ಥ್ಯ, ಸಂತೋಷ ಈ ಮೂರಕ್ಕೆ ಬೆಲೆ ಕೊಡಿ. ಹಣ, ಸಮಯ, ಶಕ್ತಿ ಈ ಮೂರನ್ನು ವ್ಯರ್ಥ ಮಾಡಬೇಡಿ. ಧರ್ಮ, ನ್ಯಾಯ, ವಿನಯ ಈ ಮೂರಕ್ಕೆ ಗೌರವ ಕೊಡಿ. ಸಾವು, ದುಃಖ, ಸೋಲು ಈ ಮೂರಕ್ಕೆ ಸಿದ್ಧರಾಗಿರಿ. ದೇವರ ಬಳಿ ಅನ್ನ, ಆರೋಗ್ಯ, ಆಯುಷ್ಯ ಕೇಳಬೇಕೇ ಹೊರತು ಹಣ, ಆಸ್ತಿ, ಐಶ್ವರ್ಯ, ಅಧಿಕಾರ ಕೇಳಲಿಕ್ಕೆ ಹೋಗಬಾರದು. ಅನ್ನ ಆಹಾರ ದೊರಕಿ ಆರೋಗ್ಯವಾಗಿದ್ದು ಆಯುಷ್ಯವೂ ಇದ್ದರೆ ಉಳಿದವುಗಳನ್ನು ತಾನೇ ಕಷ್ಟಪಟ್ಟು ಸಂಪಾದಿಸಿಕೊಳ್ಳಬೇಕು.